ಬರ್ರಿ ಪಟ್ನ ಕಡೆ ಬರ್ರಿ.
ಸ್ವಾಮಿ, ಸ್ವಲ್ಪ ಮಗ್ಳು ಬರ್ರಿ.
ಹ್ಞೂ ರೀ ಸ್ವಾಮಿ.
ಅಯ್ಯಪ್ಪ, ಇವತ್ತು ಎಲ್ಲರನ್ನು ದೇವಸ್ಥಾನಕ್ಕೆ ಕರೆಸಿಕೊಳ್ಳಲು ಒಂದು ಕಾರಣವಿರುವುದರಿಂದ ಇವತ್ತೆಲ್ಲರನ್ನು ಕರೆದುಕೊಂಡಿದ್ದೇವೆ. ಪ್ರತಿ ವರ್ಷದಂತೆ ಕೂಡ ಈ ವರ್ಷವೂ ಶ್ರೀ ಅಯ್ಯಪ್ಪ ಸ್ವಾಮಿ ವಾರ್ಷಿಕೋತ್ಸವ ಮತ್ತು ದೀಪೋತ್ಸವದ ಕುರಿತಾಗಿ ನಾವು ಶ್ರೀ ಅಂಬಾಭವಾನಿ ದೇವಸ್ಥಾನದಿಂದ ನಮ್ಮ ಅಯ್ಯಪ್ಪ ಸ್ವಾಮಿ ಫೋಟೋ ಮೆರವಣಿಗೆ ಮತ್ತು ಕುಂಭ ಮೆರವಣಿಗೆ ಮತ್ತು ಸಕಲ ವಾದ್ಯಗಳೊಂದಿಗೆ, ಅದರಲ್ಲಿ ಗೊಂಬೆ ಇರುತ್ತದೆ, ಆಮೇಲೆ ಚಂಡಿ ಮೇಳಗಳು ಇರ್ತವೆ. ಅದರ ಮುಖಾಂತರವಾಗಿ ಅಂಬಾಬಾಯಿ ದೇವಸ್ಥಾನದಿಂದ ಹೊರಟಂಥ ನಮ್ಮ ಶೋಭಾಯಾತ್ರೆ ಬಸವಣ್ಣ ದೇವರಗುಡಿ, ಬಜಾರ್, ಆಮೇಲೆ ಗಾಂಧಿ ಚೌಕ್, ಕಂಟಿ ಸರ್ಕಲ್ ಮಾರ್ಗವಾಗಿ ಮುಂದೆ ಹನುಮಂತ ದೇವರ ಗುಡಿ, ಇದೇ ರೀತಿಯಾಗಿ ನಮ್ಮ ಅಯ್ಯಪ್ಪ ಸ್ವಾಮಿ ದೇವಸ್ಥಾನ ತಲುಪುತ್ತದೆ. ಇದು ಪ್ರತಿ ವರ್ಷ ಮಾಡ್ತಾ ಇದ್ದೀವಿ ನಾವು. ಇದು ಬೆಳಗ್ಗೆ ಸರಿಯಾಗಿ 9 ಗಂಟೆ 30 ನಿಮಿಷಕ್ಕೆ ಪ್ರಾರಂಭಗೊಂಡು ಮಧ್ಯಾಹ್ನ 2 ಗಂಟೆಗೆ ನಮ್ಮ ದೇವಸ್ಥಾನ ತಲುಪುತ್ತದೆ. ಹಾಗಾಗಿ ಎಲ್ಲ ತಮ್ಮ ತಮ್ಮ ಸಹಕಾರದ ಮೂಲಕ ಈ ಊರಿನ ಪ್ರಮುಖ ಪ್ರಮುಖ ಹಿರಿಯರಲ್ಲಿ, ಈ ಬಡಾವಣೆ ಹಿರಿಯರಲ್ಲಿ ಹಾಗೂ ಸಕಲ ಅಯ್ಯಪ್ಪ ಸ್ವಾಮಿ ಭಕ್ತಾದಿಗಳಲ್ಲಿ ನಮ್ಮ ಸವಿನಯ ಪ್ರಾರ್ಥನೆ. ಎಲ್ಲರೂ ಈ ಕಾರ್ಯಕ್ರಮಕ್ಕೆ ಆಗಮಿಸಿ ಕಾರ್ಯಕ್ರಮವನ್ನು ಅತ್ಯಂತ ಅದ್ಧೂರಿಯಾಗಿ ಯಶಸ್ವಿಗೊಳಿಸಲು ತಮ್ಮಲ್ಲೆಲ್ಲ ವಿನಂತಿ ಮಾಡ್ತೀನಿ.
ವರ್ಷದಂತೆ ಈ ವರ್ಷವೂ 10ನೇ ವರ್ಷದ ವಾರ್ಷಿಕೋತ್ಸವ ಶ್ರೀ ಅಯ್ಯಪ್ಪ ಸ್ವಾಮಿ ದೇವಸ್ಥಾನದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಅಂಬಾಭವಾನಿ ಗುಡಿ ಚಂಡಿ ಮೇಳ ಹಾಗೂ ಕುಂಭಮೇಳ ಹಾಗೂ ಗೊಂಬೆ ಮೇಳ ಅಂಬಾಭವಾನಿ ಗುಡಿಯಿಂತರ ಪೂರ ಬಜಾರು, ಮಾನ್ಸ್ವಾಮಿ ಗದ್ದಿಗೆ, ಕಂಟಿ ಸರ್ಕಲ್ಲು, ಹನುಮನ್ ದೇವ್ರ ಗುಡಿ, ಬಸ್ ಸ್ಟ್ಯಾಂಡ್ ಮಾರ್ಗವಾಗಿ ದೇವಸ್ಥಾನ ತಲುಪುತ್ತದೆ ಸರಿಯಾಗಿ 2 ಗಂಟೆಗೆ. ಪ್ರತಿ ಶನಿವಾರವೂ ಅಯ್ಯಪ್ಪ ಸ್ವಾಮಿ ಗುಡಿಯಲ್ಲಿ ಮಹಾಪ್ರಸಾದ ಇರುತ್ತದೆ. ಸುಮಾರು 600-700 ಸ್ವಾಮಿಗಳು ಪ್ರತಿ ಶನಿವಾರ ಪ್ರಸಾದ ಸ್ವೀಕರಿಸುತ್ತಾರೆ. ಆದರೆ ಪ್ರತಿ ವರ್ಷದಂತೆ ಈ ವರ್ಷವೂ ಮಧ್ಯಾಹ್ನ 2 ಗಂಟೆಗೆ ಸರಿಯಾಗಿ ಊಟ ಇರುತ್ತದೆ. ಹಾಗೂ ಸುತ್ತಮುತ್ತಿನ ಹಳ್ಳಿ ಜನಗಳು ಬರ್ತಾರೆ, ಬಡಾವಣೆ ಜನಗಳು ಬರ್ತಾರೆ. ಮಹಾಪ್ರಸಾದ ಪ್ರತಿ ಸಲ ಇರುತ್ತದೆ. ಭಕ್ತರು, ಬೇರೆ ಜನರು ಎಲ್ಲರೂ ಸಹಕಾರ ಮಾಡ್ತಾರೆ. ಪ್ರತಿ ವರ್ಷ ಹೆಂಗಿರುತ್ತೆ ಈ ವರ್ಷ ಇಬ್ಬರಿಂದ ಮಾಡ್ತಾ ಇದ್ದೀವಿ. ಸ್ವಾಮಿಯೇ ಶರಣಮಯ್ಯಪ್ಪ.
ಇಳಕಲ್ ಜನರ ಸಹಾಯದಿಂದ 2015ರಲ್ಲಿ ಅಯ್ಯಪ್ಪ ಸ್ವಾಮಿ ದೇವಸ್ಥಾನ ಸ್ಥಾಪನೆ ಆಯಿತು, ವಾರ್ಷಿಕೋತ್ಸವ ಆಯಿತು. ಈಗ 9 ವರ್ಷ ಮುಗಿದಿದೆ. ಇದು 10ನೇ ವರ್ಷದ ವಾರ್ಷಿಕೋತ್ಸವ. ಇದನ್ನು ವಿಜೃಂಭಣೆಯಿಂದ ಮಾಡಲಾಗುತ್ತದೆ. ಎಲ್ಲರ ಸಹಕಾರದಿಂದ ಬಹಳ ನಡೀತಾ ಇದೆ. ಈಗ ನಾವು ಮಾಲೆ ಹಾಕ್ತಾ ಇದ್ದದ್ದು 37 ವರ್ಷ. ಪ್ರಪ್ರಥಮ ಇಳಕಲದಲ್ಲಿ ಮಾಲೆ ಹಾಕಿದವನು.
ಆಮೇಲೆ ಈಗ 37 ವರ್ಷದಿಂದನೂ ನಡ್ಕೊತ ಬಂದೀವಿ. ಏನೋ ಒಟ್ಟು ಸ್ಥಾಪನೆ ಆಗಿ ಎಲ್ಲ ಎಲ್ಲ ಇದು ಆಗಿದೆ. ಎಲ್ಲರ ಈ ಬಡಾವಣೆ ಸಹಕಾರ, ಇಳಕಲ್ ಜನರ ಸಹಕಾರ, ಎಲ್ಲರ ಗುರು ಹಿರಿಯರ ಸಹಕಾರದಿಂದ ಅಯ್ಯಪ್ಪ ಸ್ವಾಮಿ ದೇವಸ್ಥಾನದ ಇದು ಎಲ್ಲ ಚೆನ್ನಾಗಿ ನಡ್ತಾ ಇದೆ. ಆದರೆ ಪ್ರತಿ ಶನಿವಾರ ಈಗ ಎಷ್ಟು ಸುಮಾರು 5 ವರ್ಷ, 10 ವರ್ಷ ಆಯ್ತಾ?
600ರಿಂದ 800 ಮಂದಿ. ಹಾ, 10 ವರ್ಷ ಆಯ್ತು, 10 ವರ್ಷ ಆಯ್ತು ಅದು.
ಸುಮಾರು 9 ವರ್ಷದಿಂದ ಅದನ್ನು ಪ್ರತಿ ಶನಿವಾರ ನಡೀತಾ ಇದೆ ಅನ್ನ ಸಂತರ್ಪಣೆ.
ಅನ್ನಪ್ರಸಾದ.
ಎಲ್ಲರ ಭಕ್ತರು ಕೆಲವರು ಮಾಡಿಸ್ತಾ ಇರ್ತಾರೆ, ನಾವು ಕಮಿಟಿ ವತಿಯಿಂದ ಮಾಡಿಸ್ತಾ ಇರ್ತೀವಿ. ಒಟ್ಟು ಪ್ರತಿ ಶನಿವಾರ ನಡೀತಾ ಇದೆ. ಏನೋ ಅವನ ಕೃಪೆ ಅನ್ನ ಸಂತರ್ಪಣೆ ನಡೀತಾ ಇದೆ. 600-700 ಜನ ಅನ್ನದಾಸೋಹ ನಡೀತಾ ಇದೆ. ಅವನ ಕೃಪೆಯಿಂದ ಎಲ್ಲ ಒಳ್ಳೆಯದಾಗಲಿ ಅಂತ ನಾನು ಬೇಡ್ಕೊಳ್ತೇನೆ.
ಸ್ಟಾರ್ಟ್ ಮಾಡ್ರಿ.
ಸ್ವಾಮಿಯೇ ಶರಣಮಯ್ಯಪ್ಪ. ಪ್ರತಿ ವರ್ಷದಂತೆ ಈ ವರ್ಷವೂ 10ನೇ ವರ್ಷದ ಮಹಾಪೂಜೆ ಜರುಗುತ್ತದೆ. ವಾರ್ಷಿಕೋತ್ಸವ ಅಂಬಾಬಾಯಿ ಗುಡಿ ಮಾರ್ಗವಾಗಿ ಬಸವಂದರ ಗುಡಿ, ಕಂಟಿ ಸರ್ಕಲ್, ಅಯ್ಯಪ್ಪ ಸ್ವಾಮಿ ದೇವಸ್ಥಾನ 2 ಗಂಟೆಗೆ ತಲುಪುತ್ತದೆ. ಆಮೇಲೆ ಕುಂಭಮೇಳ ಇರುತ್ತದೆ, 251 ಕುಂಭಮೇಳ ಹಾಗೂ ವಿವಿಧ ವಾದ್ಯಗಳು, ಚಂಡಿಮೇಳ. ಇಳಕಲ್ಲಿನ ಅಯ್ಯಪ್ಪ ಸ್ವಾಮಿ ಭಕ್ತಾದಿಗಳು ಹಾಗೂ ಸಾರ್ವಜನಿಕರು ಎಲ್ಲರೂ ಪಾಲ್ಗೊಳ್ಳಬೇಕು. ಮಧ್ಯಾಹ್ನ 2 ಗಂಟೆಗೆ ಇಲ್ಲಿಗೆ ಬಂದು ತಲುಪುತ್ತೆ ಅಯ್ಯಪ್ಪ ಸ್ವಾಮಿ ದೇವಸ್ಥಾನ. ಇಲ್ಲಿ ಅನ್ನಪ್ರಸಾದ ಇರ್ತದೆ. ಈ ಎಲ್ಲ ಅಯ್ಯಪ್ಪ ಸ್ವಾಮಿಗಳ ಸಹಾಯದಿಂದ, ಆಮೇಲೆ ಇಳಕಲ್ಲಿನ ಗುರು ಹಿರಿಯರ ಸಹಾಯದಿಂದ ಅತಿ ವಿಜೃಂಭಣೆಯಿಂದ ಪ್ರತಿ ವರ್ಷದಂತೆ ಈ ವರ್ಷವೂ ಅಯ್ಯಪ್ಪ ಸ್ವಾಮಿ ದೇವಸ್ಥಾನದಲ್ಲಿ ಸಾಯಂಕಾಲ ಲಕ್ಷ ದೀಪೋತ್ಸವ ಇರುತ್ತದೆ. ತಪ್ಪದೇ ಸಾರ್ವಜನಿಕರು ಎಲ್ಲರೂ ಬಂದು ಅಯ್ಯಪ್ಪ ಸ್ವಾಮಿ ಆಶೀರ್ವಾದ ಪಡೆದು ಪ್ರಸಾದವನ್ನು ಸ್ವೀಕರಿಸಿ ಹೋಗಬೇಕು. ಆಮೇಲೆ ವಿಶೇಷವಾಗಿ ಇಳಕಲ್ಲಲ್ಲಿ ಯಾವುದೇ ದೇವಸ್ಥಾನದಲ್ಲಿ ಅನ್ನ ಪ್ರಸಾದ ಈ ರೀತಿ ಇರುವುದಿಲ್ಲ. ಪ್ರತಿ ಶನಿವಾರ, ವರ್ಷದ ಪ್ರತಿ ಶನಿವಾರನು ಕಮ್ಮಿ ಅಂದ್ರೂ ಕನಿಷ್ಠ ಏನಿಲ್ಲ ಅಂದ್ರೂ 600ರಿಂದ 800 ಜನದ ಅನ್ನ ಸಂತರ್ಪಣೆ ಆಗುತ್ತೆ. ಪ್ರತಿ ಶನಿವಾರ ದಿವಸ ಇರ್ತ. ಅದಕ್ಕೆ ಅಯ್ಯಪ್ಪ ಸ್ವಾಮಿಗಳ ಸಹಕಾರ ಇರ್ಬೋದು, ಈ ಅಯ್ಯಪ್ಪ ಸ್ವಾಮಿ ಬಡಾವಣೆ ಗುರು ಹಿರಿಯರು, ಇಳಕಲ್ ಗುರು ಹಿರಿಯರು ಎಲ್ಲರೂ ಸಹಕಾರದಿಂದ ನಡೀತೈತಿ. ಆಮೇಲೆ ಏನಂದ್ರ ಇಲ್ಲಿ ಬಹಳ ಸಹಕಾರ ಕೊಟ್ರ ಅಯ್ಯಪ್ಪ ಸ್ವಾಮಿ ಬಡಾವಣೆ ಒಳಗೆ ನಮ್ಗೆ ಬಹಳ ಸಹಕಾರ ಕೊಟ್ರ. ಹಿಂಗಾಗಿ ನಿಮ್ಮ ಪತ್ರಿಕಾ ಮಾಧ್ಯಮದವ್ರಿಗೆ ಫಸ್ಟ್ ಅಭಿನಂದನೆ ಸಲ್ಲಿಸ್ತೀನಿ. ನಾಳೆ ನೀವು ದೃಶ್ಯ ಮಾಧ್ಯಮದವರು, ವಿಡಿಯೋ ಮಾಧ್ಯಮದವರು ಅಷ್ಟು ತಪ್ಪದಿಂದ ಬರಬೇಕು. ಆಮೇಲೆ ನಮ್ಮ ಗುರುಸ್ವಾಮಿಯವರು ಇದ್ರ ಬಗ್ಗೆ ಸವಿಸ್ತಾರವಾಗಿ ಒಂದೆರಡು ಮಾತು ಮಾತಾಡ್ತಾರೆ.